ಅಮರೇಂದ್ರ ನಮೋ ನಮಃ.
ಶ್ರೇಯೋಸ್ತು. ಸುಮನಸರೇ, ದಿಕ್ಪಾಲಕರೇ, ಪಾರಂಪರಿಕವಾಗಿರುವಂತಹ ಅಧಿಕಾರ ನಮ್ಮದು ಅಲ್ಲವೇ ಅಲ್ಲ.
ಅಲ್ವೇ ಅಲ್ಲ.
ಶತಕೃತವನ್ನು ಮಾಡಿ ತ್ರಿವಿಷ್ಟಪ ಗದ್ದುಗೆಯನ್ನು ಏರುವುದಕ್ಕೆ ತ್ರಿಮೂರ್ತಿಗಳ ಅನುಗ್ರಹ ಬೇಕು.
ನಿಜ.
ಕೇವಲ ಶತಕೃತ ಮಾಡಿದವರಿಗೆಲ್ಲವರಿಗೂ ತ್ರಿವಿಷ್ಟಪ ಗದ್ದುಗೆ ಲಭ್ಯವಾಗುವುದಿಲ್ಲ.
ಇಲ್ವೇ ಇಲ್ಲ.
ತ್ರಿಮೂರ್ತಿಗಳ ಆದೇಶ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ. ಹಾಗೆಯೇ ನಾನು ವರ್ತಮಾನ ಕಾಲದಲ್ಲಿ 14 ಇಂದ್ರರಲ್ಲಿ ಒಬ್ಬ.
ನಿಜ.
ವೈವಸ್ವತ ಮನ್ವಂತರದ ಪುರಂದರ ನಾಮಕನಾದಂತಹ ನಾನು ಶತಕೃತವನ್ನ ಮಾಡಿ ತ್ರಿಮೂರ್ತಿಗಳ ಅನುಗ್ರಹಕ್ಕೆ ಪಾತ್ರನಾಗಿ ವೈಭವೋಪೇತವಾದಂತಹ ಸ್ವರ್ಗದ ಆಡಳಿತವನ್ನು ನಡೆಸುತ್ತಾ ಇದ್ದೇನೆ. ಏನು ಮಾಡೋಣ? ಕೆಟ್ಟ ಬೀಜ ಸುಟ್ಟರೂ ಮೊಳಕೆಯೊಡೆಯುತ್ತದೆ ಎನ್ನುವುದಕ್ಕೆ ಜ್ವಲಂತ ಸಾಕ್ಷಿ ನಮ್ಮ ದಾಯಾದ್ಯರಾಗಿರುವಂತಹ ಮಲತಾಯ ಮಕ್ಕಳಾಗಿರುವಂತಹ ದುರುಳ ದಾನವರು ವರಬಲಾನ್ವಿತರಾಗಿ ದೇವಲೋಕದ ಮೇಲೆ ಅಭಿಯೋಗವನ್ನು ನಡೆಸಿ ನಮ್ಮನ್ನು ಗಾರುಗೆಡಿಸಿ ಕೆಲವು ಕಾಲ ಇಲ್ಲಿಯ ಅಧಿಕಾರವನ್ನು ಅವರು ಹೊಂದಿದ್ದೂ ಉಂಟು. ಆದರೆ ಸಿಕ್ಕಿದ್ದು ದಕ್ಕಲಿಲ್ಲ. ಆದರೆ ನಮಗೆ ಕಷ್ಟ ತಪ್ಪದ್ದಲ್ಲ.
ಅಲ್ವೇ ಅಲ್ಲ.
ಸನ್ಯಾಸಿಗೆ ಕಚ್ಚಿದ ನಾಯಿ ನರಕಕ್ಕೆ ಹೋಗುವುದು ಸತ್ಯವೇ ಆದರೂ ಯಾತ್ರೆಯನ್ನು ಅನುಭವಿಸಬೇಕಂತ ದುಸ್ಥಿತಿ ಸನ್ಯಾಸಿಗೆ ತಪ್ಪುವುದಿಲ್ಲ ಎಂಬ ಮಾತಿನಂತೆ ನಮಗೆ ವರಬಲಾನ್ವಿತರಾಗಿ ಬರುವಂತಹ ದಾನವರು ಶಾಶ್ವತವಾಗಿ ಈ ತ್ರಿವಿಷ್ಟಪ ಗದ್ದುಗೆಯನ್ನು ದಕ್ಕಿಸಿಕೊಳ್ಳುವುದಕ್ಕಾಗದೇ ಇದ್ರು ಕೆಲವು ಕಾಲದ ಮಟ್ಟಿಗಾದರೂ ನಮಗೆ ತೊಂದರೆ ಕೊಟ್ಟಿದ್ದು ಸುಳ್ಳಲ್ಲ. ಅನೇಕರು ಈಗಾಗಲೇ ಸಂದು ಹೋಗಿದ್ದಾರೆ. ಇತ್ತೀಚೆಗೆ ನಾವು ಕೇಳ್ತಾ ಇದ್ದೇವೆ, ಪಾತಾಳ ಲೋಕದಲ್ಲಿ ಶೋಣಿತಾಪುರದಲ್ಲಿ ಸೋಮಕಾಸುರ ಎನ್ನುವ ವರಬಲಾನ್ವಿತರಾಗಿ ಮೆರೆಯುತ್ತಾ ಇದ್ದಾನೆ. ನಮ್ಮ ಹಿಂದಿನ ಅನುಭವದ ಮೇರೆಗೆ ನಾವೊಂದು ಯೋಚನೆ ಮಾಡುವುದು ಉಳಿದವರು ಹಿಂದೆ ಬಂದ ಹಾಗೆ ಇವನು ಸ್ವರ್ಗಾಪೇಕ್ಷೆಯಾಗಿ ಬರದೇ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಯಾವ ರೀತಿಯಲ್ಲಿ?
ಒಂದೊಮ್ಮೆ 66 ಕೋಟಿ ದಾನವರನ್ನು ಕೂಡಿಕೊಂಡು ದೇವಲೋಕದ ಮೇಲೆ ಅಭಿಯೋಗವನ್ನು ಮಾಡಿದರೆ ಏನು ಮಾಡುವುದು ಅಂತ ಯೋಚನೆ.
ಯೋಚಿಸಬೇಡ. ಇದಿಂದೆ ಎಷ್ಟೋ ದಾನವರು ಬಂದಿದ್ದಾರೆ, ಆತನನ್ನು ಕೊಂದು ಮುಗಿಸಿದ್ದೇನೆ. ಈ ತಮಾಸುರ ಏನು ಮಹಾ, ಅವ ಬಂದರೆ ನನ್ನ ಅಗ್ನಿ ಜ್ವಾಲೆಯಿಂದ ಆತನನ್ನು ಸುಟ್ಟು ಬೂದಿ ಮಾಡುತ್ತೇನೆ.
ಈ ಉತ್ಸಾಹ ಬೇಕು. ಅವರು ಬಂದರೆ ಸುಡುವುದಕ್ಕೆ ಅಗ್ನಿ, ಸುಟ್ಟ ಬೂದಿಯನ್ನು ಶೇಷವೂ ಇಲ್ಲದೆ ಇದ್ದಂತೆ ನಿರ್ನಾಮ ಮಾಡುವುದಕ್ಕೆ ನೀನು ವಾಯು.
ನಾಶ ಮಾಡು.
ಮತ್ತೆ ಉಳಿದ ನಮ್ಮ ದೇವತೆಗಳೆಲ್ಲ ಉತ್ಸಾಹಿಗಳಾಗಿದ್ದಾರೆ. ಆ ಸಿದ್ಧತೆಯಲ್ಲಿಯೇ ಇರೋಣ, ಕಾಲವನ್ನು ಕಾಯೋಣ.
ಆದಿದೈತ್ಯರೆಂದೇ ಖ್ಯಾತಿಯನ್ನು ಪಡೆದವರು ನಾವು. ಸೋಮಕಾಸುರ ಸತ್ವದಿಂದಲೇ ಲೋಕವನ್ನು ಗಡ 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 ನಡುಗಿಸುವ ಸಾಮರ್ಥ್ಯ. ಏನು ಮಾಡೋಣ ಹೇಳಿ? ಸತ್ವ ಇದೆ, ಶಕ್ತಿ ಇದೆ, ಆದರೆ ಸಮಾಧಾನ ಇಲ್ಲ. ಯಾವ ಕುರಿತಾಗಿ ಸಮಾಧಾನ ಇಲ್ಲ? ಯಾವುದರ ಕುರಿತಾಗಿ ಸಮಾಧಾನ ಇಲ್ಲ?
ಯಾವುದರ ಕುರಿತಾಗಿ?
ಇದು ನನ್ನೊಬ್ಬನ ಅಪೇಕ್ಷೆ ಅಲ್ಲ, ನನ್ನ ಹಿಂದಿನವರು ಬಯಸಿರುವಂತಹ ಬಯಕೆ ಇದು. ಯಾವುದು? ಅದುವೇ ದೇವಲೋಕ.
ನಿಜ.
ಶೋಣಿತಾಪುರ. ಕೊರತೆ ಉಂಟು ನಮಗೆ? ಕೊರತೆ ಏನೂ ಇಲ್ಲ, ಆದರೂ ಸಮಾಧಾನ ಇಲ್ಲ.
ಏನು?
ಆ ಸ್ವರ್ಗದ ಕುರಿತಾದ ಯೋಚನೆ. ಯಾವ ಸ್ವರ್ಗದಲ್ಲಿ, ಯಾವ ದೇವಲೋಕದ ಆ ವಿಸ್ತರದ ಮೇಲೆ ನಾವು ವಿಜೃಂಭಿಸಬೇಕಿತ್ತು, ಅದು ನಮಗಿಲ್ಲಿಯ ತನಕ ಸಿಗಲಿಲ್ಲ.
ನಿಜ.
ನಮ್ಮ ಹಿಂದಿನವರು ಅದನ್ನು ಬಯಸಿ ಸ್ವರ್ಗವನ್ನು ಪಡೆಯುವುದಕ್ಕೆಂದು ಮುಂದಾಗಿ ವಿಫಲರಾದವರಿದ್ದಾರೆ ಎಂಬಲ್ಲಿಗೆ ನಾವು ಪ್ರಯತ್ನಶೀಲರಾಗದೆ ಉಳಿಯುವುದಲ್ಲ. ಆ ಸ್ವರ್ಗವನ್ನು ನಾನು ಸೆಳೆಯಬೇಕು, ಸ್ವರ್ಗಲೋಕದ ಆ ಸುಖವನ್ನು ನಾವು ಅನುಭವಿಸಬೇಕು. ಆ ವಿಸ್ತರದ ಮೇಲೆ ನಾನು ಕುಳಿತುಕೊಳ್ಳಬೇಕು. ಆ ಕುರಿತಾಗಿ ಯೋಚಿಸಿದ ನಾನು ಇಂದು ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದೇನೆ.
ಏನದು?
ಇನ್ನು ಬರೇ ಯೋಚನೆ ಅಲ್ಲ, ಚಿಂತನೆ ಅಲ್ಲ, ನೇರವಾಗಿ ಸ್ವರ್ಗಕ್ಕೆ ಹೋಗಿ ಆ ಸುರಪಾಲನನ್ನು ತುಳಿದು ಸ್ವರ್ಗದ ವಿಸ್ತರದಲ್ಲಿ ನಾನೇ ಕುಳಿತುಕೊಳ್ಳಬೇಕು.
ಮತ್ತೆ ಸರಿ.
ಆ ದೇವಾನು ದೇವತೆಗಳನ್ನು ಬಡಿ ಬಡಿದು ಬಡಿ ಬಡಿದು ಓಡಿಸಬೇಕು. ಏನು ನಿಮ್ಮ ಅಭಿಪ್ರಾಯ? ಏನು
ಯಾರು ಯಾಕೆ ಬೇಕು? ಸಮಸ್ತ ದೈತ್ಯ ಸೇನೆ ಬೇಡ, ನೀವು ಬೇಡ. ನೇಮವನ್ನು ಕೊಟ್ಟಿದ್ದೇ ಹೌದಾದರೆ ನಾನೊಬ್ಬನೇ ಹೋಗಿ ಎಲ್ಲ ಸುರರ್ಗಳನ್ನು ಸೋಲಿಸಿ ಆ ಪೀಠವನ್ನು ನಿಮಗಾಗಿ ಗೆದ್ದುಕೊಂಡು ಬರುತ್ತೇನೆ.
ಕಾರ್ಯಕಾರಿ ನೀವು ನಿಮ್ಮಂತವರು ಯೋಚಿಸಬೇಕಾದ್ದಿಲ್ಲ. ಯಾಕೆ? ನಾವು ಪ್ರಬುದ್ಧರಾಗಿದ್ದೇವೆ. ಪ್ರಪಂಚಕ್ಕೆ ನಾವೇನು ಎನ್ನುವುದನ್ನು ತೋರಿಸಿಕೊಡಬೇಕಾಗಿದೆ. ಅದಕ್ಕಾಗಿ ನಮಗೆ ಅಪ್ಪಣೆಯನ್ನ ಕೊಡಿ, ಹೋಗಿ ದೇವಲೋಕವನ್ನು.
ಅತಿ ಉತ್ಸಾಹದಲ್ಲಿದ್ದೀರಿ.
ಹ್ಮ್ ಹ್ಮ್ ಹಾ ಹಾ
ಬಳಿರೇ ಬಲರೇ ಅರರೇ ಅರೆ ರೇ, ಕೇವಲ ನನ್ನೊಬ್ಬನ ಅಪೇಕ್ಷೆ ಅಲ್ಲ ಅದು, ನಿಮಗೂ ಅಷ್ಟೇ ಉತ್ಸಾಹ ಇದೆ, ತೋಳ ಸತ್ವ ಇದೆ ನಿಮ್ಮಲ್ಲಿ.
ಹ್ಮ್ ನಿಜ ಹ್ಮ್ ಹ್ಮ್ ಹಾ
ತಡ ಯಾಕೆ ಹಾಗಾದ್ರೆ? ಈ ಕ್ಷಣವೇ ನಮ್ಮ ದೈತ್ಯರನ್ನೆಲ್ಲ ಸೇರಿಸಿಕೊಂಡು ಸ್ವರ್ಗದ ಮೇಲೆ ಅಭಿಯೋಗ, ದೇವಲೋಕದ ಮೇಲೆ ಅಭಿಯೋಗ.
ಹಾ ಹ್ಮ್ ಹಾ
ಹೊರಡಲಿ ಹೊರಡಲಿ ಹೊರಡಲಿ.
ಅದನ್ನ ಯಾಕೆ ಇಟ್ಟೆ ಅಲ್ಲಿ?
ಯಾಕೆ?
ಅದೆಲ್ಲ ನಮಗ್ ಗೊತ್ತು. ಇಟ್ಟದ್ದು ಬಿಟ್ಟದ್ದು ಬಿದ್ದದ್ದು ಎಂದು ಬೇಕಾದ್ರೆ ಹಾಕೋದ್ರ
ಅದು ಯಾರ ಕೈಲಿತ್ತು?
ಯಾಕೆ ಹೇಳಿದ್ದು ಯಾರಿಗೂ ಗೊತ್ತು?
ನನ್ನ ಹತ್ರ ಆಯ್ತು.
ಹ್ಮ್
ಅದು ಇಟ್ಟದ್ದು ಬಿದ್ದದ್ದು ಅಂತ ನನಗೆ ಗೊತ್ತಾಗ್ತದೆ, ನಿನಗೆಂತ ಗೊತ್ತಾಗ್ತದೆ?
ನೋಡಿ ನಮಗೂ ಗೊತ್ತಾಯ್ತದೆ.
ಅದರ ಆಚೆ ನೀವು ಬರಬಾರ್ದು, ಇದರ ಆಚೆ ಅವರು ಬರಬಾರ್ದು.
ಅದ್ರ ಆಚೆ ನಾನಿದ್ದೇನೆ, ಇದ್ರ ಆಚೆ ಅವರಿದ್ದಾರೆ.
ಹಾಗಾಗಿ ಈಗ ನಾನು ಯಾಕೆ ಅದನ್ನು ಹಾಗೆ ಮಾಡಿದೆ, ನನಗೆ ಸ್ವಲ್ಪ ಸಮಸ್ಯೆ ಉಂಟು.
ಏನು ಸಮಸ್ಯೆ? ಏನೋ ಏನ್ ನೋಡ್ತೀಯ ನೀನು?
ನಿನ್ನ ಮುಖ ನೋಡಿದ
ಹ್ಮ್
ಸ್ವಲ್ಪ ನೋಡುವಾಗ ಅವರ ಮುಖವನ್ನು ನೋಡಿದರೆ ಅಪಘಾತಕ್ಕೆ ಸಿಕ್ಕಿದ ಮುಖದಂತೆ ಕಾಣುತ್ತದೆ.
ನಮಗೆ ನಿನ್ನ ಮುಖ ನೋಡಿದ್ರೆ ರಥದಡಿಯಲ್ಲಿ ಸಿಕ್ಕಿದಾಗ ಎದ್ದು ಬಂದ ಮುಖ ಅಂತ ಕಾಣಿಸ್ತದೆ.
ಹಾ, ಖಂಡಿತ ರಥದೊಡಿ ಸಿಕ್ಕ
ಈಗ ಒಬ್ಬರ ಮುಖ ಇದ್ದಾಗ ಇನ್ನೊಬ್ಬರ ಮುಖ ಇರಬೇಕು ಅಂತಿಲ್ಲ.
ಆಕ್ಷೇಪ ಅಲ್ಲ.
ಆ
ನಿಮ್ಮನ್ನು ನೋಡುವಾಗ ನನಗೆ ಹಾಗನ್ಸಿತ್ತು, ಅದಕ್ಕೆ ಹೇಳು, ನೀವು ಯಾರು ಏಕಾಏಕಿಯಾಗಿ ಸಂಸ್ಕಾರ ಹೀನರಂತೆ?
ಆ ಆ ಆ ಆ ಆ ಸಂಸ್ಕಾರ ಹೀನರಂತೆ ಅಂದ್ರೆ
ಸಂಸ್ಕಾರ ಇಲ್ಲ ಅಂತ ಲೆಕ್ಕ.
ಅದು ಹೇಗೆ ತೀರ್ಮಾನ ಅಂತ, ಯಾವ ನೆಲೆಯಲ್ಲಿ ತೀರ್ಮಾನ ಅಂತ?
ಬಂದು ಹೋಗ್ತಾ ಇದ್ರಲ್ಲ,
ಮತ್ತೆ ಹೋಗುವುದಕ್ಕೆಂದೇ ಬಂದವರು ನಾವು, ಹೋಗ್ತೇವೆ ನಾವೀಗ.
ಆದಷ್ಟು ಬೇಗ ಹೋಗಿ ಪುಣ್ಯಾತ್ಮ. ಅಲ್ಲ, ಒಂದ್ ವೇಳೆ ಹೋದವ್ರು ನಾವು ಕಳಿಸ್ತೇವೆ ಅದು.
ಆ
ಹಾಗೆ ಬಂದವರು ನೀವು.
ಆ
ನೀವು ಯಾರು, ಎಲ್ಲಿಂದ ಬಂದ್ರಿ, ಯಾಕೆ ಬಂದ್ರಿ, ನಿಮಗೆ ವಿಳಾಸ ಇದ್ರೆ ಕೊಡಿ.
ಆ ಏ, ನೀನ್ ಹೇಳ್ತೀಯ ಅವನ ಹೇಳ. ಮಂಜಾಸುರ.
ತಡೆಯ ಇಲ್ಲಿ ಬರ. ನೀ ಹೇಳ್ತೀಯ ಅವನಂತವರಲ್ಲಿ ಪಾಪ ಅವ್ರು ಸ್ವಲ್ಪ ಅವ್ರು ಯಾರೋ ಅವರಿಗೆ ಮರ್ತೋಗಿದೆ ಈಗ
ನೀನ್ ತಿಳ್ಕೊಂಡಿದ್ದು ಒಬ್ಬೊಬ್ಬರ ಅನುಭವ ಎಷ್ಟು ಗೊತ್ತಾ?
ಏ,
ಹೇಳಲಿಕ್ಕಾಗ.
ಕೇಳು ಕೇಳು, ಉತ್ತರಿಸ್ತಾರೆ ಅವರು.
ನಮ್ಮನ್ನು ಕೇಳುವ ನೀನು ಯಾರಂತ ಬೇಕಲ್ಲ, ನಮ್ಮನ್ನು ಕೇಳುವ ನೀನು ಯಾರಂತ ಬೇಕಲ್ಲ.
ನಿಂಗೆ ನೀ ಬಂದದ್ದು ಎಲ್ಲಿ ಅನ್ನೋ ಕಲ್ಪನೆ ಉಂಟಾ?
ಉಂಟು.
ಎಲ್ಲಿ ಬಂದ?
ಸ್ವರ್ಗ,
ಅಲ್ಲಿರುವುದು ಯಾರು?
ದೇವತೆಗಳು.
ಮತ್ತಷ್ಟು ಗೊತ್ತಿದ್ರು ಸಾಕು ಬಿಡ.
ಹ್ಮ್
ಅಷ್ಟು ಗೊತ್ತಿದ್ರೆ ಸಾಕು ಅಂದ್ರೆ
ಅಂದ್ರೆ ನಾವು ದೇವತೆಗಳ ಸಾಲಿನಲ್ಲಿ ಒಬ್ಬರು.
ಇಲ್ಲಿ ಏನು ಅಂತ ಅವ ಕೇಳುವುದು.
ಇಲ್ಲಿ ಏನು?
ಇದು ಎಂತದ?
ದ್ವಾರ.
ನಾ ಯಾರು?
ಯಾವುದೋ ಒಂದು ಪ್ರಾಣಿ.
ಇತರ ನಿನ್ನ ಆಕ್ಷೇಪಕ್ಕೆ, ದೃಷ್ಟಿ ದೋಷಕ್ಕೆ ನಾವು ಆಕ್ಷೇಪ ಮಾಡುವುದಿಲ್ಲ. ನಾನು ದ್ವಾರಪಾಲಕ.
ಆಗಲಿ.
ದ್ವಾರಪಾಲಕ
ಅರೆ ಅಲ್ವಾ ಬರೆಯ, ಅವ ಆಗ್ಲಿ ಅಂತ ಸಂಬಳ ಕೊಡುವ ಇವನ ಅಲ್ವಾ?
ಅಲ್ಲ, ಹಾಗೆ ಆಗಿದೆ ಅದು. ಆಗಲಿ ಅಂತಲ್ಲ, ಯಾರಿಗೆ ಕೊಡ್ತಾರ?
ಅಲ್ಲ, ಸಂಬಳ ಕೊಡುವ ಅವನ ನಂಗೆ ಅಲ್ಲ, ಆಗ್ಲಿ ಅಂತವ.
ಹೇಳ್ತಾನೆ ಏನೀಗ? ಏ, ನೀನು ದ್ವಾರಪಾಲಕ, ಹೋಗಿ ಹೇಳು ನಿನ್ನ ಒಡೆಯನಿಗೆ, ಶೋಣಿತಾಪುರದ ಅಧಿಕಾರಿ ತಮಾಸುರ ನಾನೇ, ಸೋಮಕಾಸುರ ನಾನೇ.
ಹೌದು, ಏನು ಎಂತಂದ ತಮ್ಮ? ಎಂತಂದ?
ಹೌದಾ? ಹೌದಾ?
ಅದು ವಿಷಯ ಅಂತ.
ವಿಷಯ ಎಂತದ್ದು ಇಲ್ಲ, ನಿಮ್ಮನ್ನು ಪಡೆಯುವುದಕ್ಕೆ ಬಂದಿದ್ದೇನೆ ಅಂತ ಹೋಗಿ ಹೇಳು.
ಯುದ್ಧಕ್ಕೆ ಒಂದು ವೇಳೆ ಈಗ ಅದಲ್ಲ ಅಂದ್ರೆ, ಅಲ್ಲಿ ಈಗ ಯುದ್ಧ ಇಲ್ಲದೆ ಒಂದು ಹೊಂದಾಣಿಕೆ ಮಾಡಿಕೊಳ್ಳುವುದು ಅಂದ್ರೆ,
ಯುದ್ಧಕ್ಕೆ. ಅದಲ್ಲ ಅಂದ್ರೆ ಯಾವುದು ಯುದ್ಧ ಅಲ್ಲ ಅಂದ್ರೆ? ಈ ದೇವಲೋಕವನ್ನು ಬಿಟ್ಟು ಓಡಿ ಹೋಗ್ಬೇಕು ನೀವು.
ಒಂದೇ ಸುರಪೀಠ ನಿಮಗ್ ಕೊಡಬೇಕು.
ಕೊಟ್ಟು ಒಪ್ಪಿಸಿ ಶರಣಾಗಿ ತೆರಳಬೇಕು.
ಅದು ಅಲ್ಲ ಅಂದ್ರೆ
ಅಲ್ಲ ಅಂದ್ರೆ ಯುದ್ಧಕ್ಕೆ ಸಿದ್ಧರಾಗಿ ಬರಬೇಕು.
ಹೌದಾ?
ಹೌದು,
ನಂಗೆ ವಿಷಯ ಅಂತ ಗೊತ್ತಿಲ್ಲ.
ಈಗ ನಾನು ಹೇಳಿದ್ದಾದ್ರೂ ಗೊತ್ತಾಯ್ತಲ್ಲ.
ಅಲ್ಲಿ ಇದು ಗೊತ್ತಾಯ್ತಾ? ಅವ್ರು ಬಿಟ್ಟು ಕೊಡ್ತಾರ, ಯುದ್ಧ ಮಾಡ್ತಾರ ಅಂತ.
ನೀನು ಹೋಗಿ ಹೇಳು.
ಅಲ್ಲ, ಕೇಳ್ಕೊಬತ್ತಾಗ.
ಕೇಳ್ಕೊಂಡು ಬರುವುದ? ಹೋಗಿ ಹೇಳುವುದು.
ಅಲ್ಲದೆ ಹೇಳಿ ಅವ್ರು ಹೇಳೋದು ಕೇಳ್ಕೊಂಡು ಬರ್ತೇನೆ. ಅಲ್ಲಿವರೆಗೆ ಆದರೆ ನಿಂತುಕೋ, ಇಲ್ಲದಿದ್ದರೆ ತೆವಡಿಸು.
ಏನು?
ಏನಾಯ್ತಾ?
ಒಡೆಯ, ನಾನು ಆಡುವ ಮಾತನ್ನು ನೀವು ಲಾಲಿಸಬೇಕು, ನಮಗೆ ಪಾಲಿಸಬೇಕು.
ಓ, ಹಾ ಹಾ, ಪಾಲಿಸಬೇಕು, ಖಂಡಿತ ಮಾಡ್ತೇವೆ ಮಾಡ್ತೇವೆ.
ಹೌದು ಒಡೆಯ, ನಾನು ಓಡಾಡಿ ಬರ್ಲಿಕ್ಕೂ ಕಾರಣ ಉಂಟು. ಯಾಕಾದ್ರೂ ನಾವು ಅಮೃತವನ್ನ ಕುಡಿದೆವೋ?
ಹಾ, ಅದಕ್ಕೆ ಪಶ್ಚಾತ್ತಾಪ ಯಾಕೆ?
ಹೌದು, ಅಮೃತ ಕುಡಿದ್ರಿಂದ ನಮಗೆ ಸಾವು ಬರುವುದಿಲ್ಲ,
ಹಾ, ಸಂತೋಷದ ವಿಷಯ ಅದು.
ಆದ್ರೆ ಬದುಕಲಿಕ್ಕೆ ಆಗುವುದಿಲ್ಲಲ್ಲ.
ಅದಕ್ಕೆ ಬೇರೆ ವ್ಯವಸ್ಥೆ ಬೇಕು.
ಕಾರಣ ಮತ್ತೇನಲ್ಲ, ನಾನು ನಿಮ್ಮ ಹತ್ರ ಎಷ್ಟೋ ಸಲ ಹೇಳಿದ್ದೆ, ಓಲಗ ಕೊಟ್ಟವರು ದಾನವರು ಬಂದ್ರೆ ಏನು ಮಾಡ್ತೀರಿ ಅಂತ ಇವ್ರ ಹತ್ರ ಕೇಳಬೇಡಿ ಅಂತ ಹೇಳಿದ್ದೆ.
ಏನು? ಹಾ ಹಾ ಹಾ
ಇವತ್ತು ಅದು ಅಸ್ತು ದೇವತೆ ಅಂತ ಒಂದಿರ್ತದಂತೆ.
ಹಾ,
ನೀವು ಕೇಳುವಾಗ ಅದು ಅಸ್ತು ಅಂತ ಹೇಳಿದ್ರೆ ಹಾಗೆ ಆಗುದು. ಇವತ್ತು ಹಾಗೆ ಆಯ್ತು.
ಏನಾಯ್ತು?
ನೀವು ಕೇಳಿದ ಮುಹೂರ್ತಕ್ಕದಸ್ತು ಅಂತ ಏನೋ ಗೊತ್ತಿಲ್ಲ.
ಹಾ
ಶೋಣಿತಾಪುರ ಅಲ್ಲಿ ಅಧಿಕಾರಿ
ಹಾ, ಸೋಮಕಾಸುರ. ಹೌದು, ಹೇಳಿದ್ದೇವೆ.
ಎಂತ ತಮಾಷೆ ಅಂತದಲ್ಲ.
ಸೋಮಕಾಸುರ ಅಂತ ಅವನ ಹೆಸರು. ಬೇರೆ ಬೇರೆ ಬಿರುದು ಇರ್ಬೋದು.
ಹೇಳಲಿಕ್ಕೆ ಬರುವುದಿಲ್ಲ. ಹಾಗೆ ಅವ ಅಪರಿಮಿತವಾದ ದಾನವ ಸೇನೆಯನ್ನು ಸೇರಿಕೊಂಡು ನೇರವಾಗಿ ದೇವಲೋಕಕ್ಕೆ ದಾಳಿ ಇಟ್ಟ.
ಹಾ. ಓಹೋ.
ತಡೆದ ವಿಷಯ ಕೇಳಿದಾಗ ಹೇಳಿದ, ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಸುರಪೀಠವನ್ನು ಅವರಿಗೆ ಒಪ್ಪಿಸ್ಬೇಕು,
ಹಾ. ಹ್ಮ್. ಹಾ.
ಅಲ್ಲ ಅವನಲ್ಲಿ ಯುದ್ಧವನ್ನು ನೀವು ಮಾಡಿ.
ಹಾ. ಹೇಳಿತು ಸತ್ಯವೋ ಇದು? ಅಬ್ಬಾ, ನಿರೀಕ್ಷೆ ಇತ್ತು ಒಂದಲ್ಲ ಒಂದು ದಿವಸ ಸೇನೆಯನ್ನ ಕೂಡಿಕೊಂಡು ಬಂದೇ ಬರ್ತಾರೆ, ಅದು ಹಿಂದೇ ಬರ್ತಾನೆ ಅಂತ ನಿರೀಕ್ಷೆ ಇರಲಿಲ್ಲ. ಯಾರು ಹೆದರುವುದು ಬೇಡ, ಇದ್ದಾರೆ ದೇವತೆಗಳು. ಏನು ಮಾಡೋಣ ಹೇಳಿ.
ಚಿಂತೆ ಬಿಡಿ, ಆತನನ್ನು ಒದ್ದು ಸುಟ್ಟು ಭಸ್ಮವನ್ನು ಮಾಡುತ್ತೇನೆ. ಒಡಿಯಪ್ಪಣೆ.
ಸರಿ ಸರಿ,
ಲತೆಯನ್ನು ಕಿತ್ತೋಗಿಯಿರಿ. ಚಿಗುರನ್ನು ಚೀಟುವುದಕ್ಕಾಗಿ ಕೊಡಲೇ ಅವಕಾಶ ಬೇಕೆ? ಬೇಡ. ಹಾಗಾಗಿ ನನಗೊಂದು ಅನುಮತಿಯನ್ನು ಕೊಟ್ಟದ್ದು ಹೋದಂತಾದರೆ ಬಂದಂತಹ ದಾನವರನ್ನು ನಾನು ಬಡಿದೋಡಿಸುತ್ತೇನಂತೆ.
ಹೋಗಿ ವಿಶ್ರಾಂತಿ ಪಡೆ, ಆಮೇಲೆ ನೋಡೋಣ.
ಹೇಗೆ
ಆಗ್ಲಿಕ್ಕಿಲ್ಲ, ಇದ್ದಕ್ಕಿದ್ದಾಗೆ ಹಾರು ಬೀಳ್ತಿ ಸುಲಭ.
ಒಡಿಯ? ಹೌದು, ಅವರು ಇಬ್ಬರು ಹೇಳಿದ ಮಾತನ್ನ ಕೇಳಿ ಉತ್ಸಾಹ ಬರಲಿಲ್ಲ.
ಅಲ್ಲಿಂದ ಓಡಿ ಬಂದವರು ನೀನು. ಹಾ, ಉತ್ಸಾಹ ಬಂತು. ಹಾ
ಅವರಿಬ್ಬರು ಏನು ಮಾಡ್ತಾರೆ ಅನ್ನುವುದನ್ನ ನೋಡುವಂತ ಪ್ರೇಕ್ಷಕ ನಾನಾಗಬೇಕು ಅಂತ.
ಹಾ ಹಾ, ಅವರೊಬ್ರು ಬೇಕು, ತಡ ಮಾಡುವುದಲ್ಲ, ಹೇಳಿ ಹೋಗೋಣ.
ಹಾ.
ದಾನವ, ಗಟ್ಟಿ ಕಿರಿಚಿದೊಡನೆ ಸುರಗದ್ದುಗೆ ನಿನ್ನ ಪಾಲಾಗುವುದಿಲ್ಲ. ಈ ಹಿಂದೆ ಅದೆಷ್ಟೋ ರಕ್ಕಸರು ಬಂದು ಸೋತು ಸತ್ತು ಹೋಗಿದ್ದಾರೆ. ಆ ಸತ್ತವರ ಪಾಲಿಗೆ ನಿನ್ನನ್ನು ಸೇರಿಸಿದ್ದೇನೆ.
ದೇವತೆಗಳೇ, ಒಳ್ಳೆಯ ಮಾತಿಂದ ಹೇಳ್ತಾ ಇದ್ದೇನೆ.
ಏನು ಏನಂತ
ಈ ನಾಲ್ಕಲೋಕದ ಪೀಠವನ್ನ ಬಿಟ್ಟು ಒಟ್ಟಾರೆ ಒಳ್ಳೆಯದಾಯಿತು.
ಅಲ್ಲವಂತಾದರೆ
ಇಲ್ಲ ಅಂತಾದ್ರೆ ನಿಮ್ಗೆ ವಿಳಾಸ ಇಲ್ಲದಾಗೆ ಮಾಡ್ತೇನೆ.
ಮರುಳು ದಾನವ ದುರಪದವಿಯ
ಎಲ್ಲ ದಾನವರೇ, ಒಂದು ಹೇಳುವಂತಹ ಪ್ರಶ್ನೆ ಏನು? ಸುರಗದ್ದಿಗೆಯನ್ನು ಬಿಟ್ಟು ಕೊಡಬೇಕೆನ್ನುವುದಾಗಿ. ಈ ಹಿಂದೆ ಅದೆಷ್ಟೋ ದಾನವರೆಲ್ಲರಿಗಾಗಿ ಬಂದು ದೇವಲೋಕದ ಪೀಠವನ್ನು ಆಸೆಯನ್ನು ಬಯಸಿ ಬಂದವರಿದ್ದಾರೆ. ಅವರಿಗೆ ಆಸೆ ದಕ್ಕಿದ್ದೇ ಇಲ್ಲ. ಬಂದವರೆಲ್ಲರೂ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಹಾಗಾಗಿ ನಿನಗೆ ನೀತಿ ಮಾತನ್ನು ಹೇಳ್ತಾ ಇದ್ದೇನೆ.
ಏನು
ಬಂದ ದಾರಿಗೆ ಸುಂಕ ಎಂಬಂತೆ ಹಿಂದೆ ಹೋದರಲೇಸು.
ಆಮೇಲೆ
ಅಲ್ಲವಂತಾದರೆ ಮಾಡುವಂತಹ ಭವನದಲ್ಲಿ ಯಮಪುರಿಗಳ ಎಚ್ಚರ.
ವಾರಣವನ್ನ ಏರಿ ಬಂದೆ.
ಆ
ಪರ್ವತದ ಉಪಾಧಿಯಲ್ಲಿ ಎದ್ದು ಕಾಣುತ್ತಾ ಇರುವಂತಹ ನೀನೇ ಈ ಸೇನೆಯ ನಾಯಕ.
ಹೌದೇ ಹೌದು.
ಏ, ಪರೋಕ್ಷವಾಗಿ ಕೇಳಿದ್ರು ಪ್ರತ್ಯಕ್ಷವಾಗಿ ಪ್ರಶ್ನಿಸ್ತೇನೆ. ಯಾರು ನೀನು, ಯಾಕೆ ಬಂದೆ?
ದಾನವ ಕೋಟಿಯನ್ನು ಸೇರಿಕೊಂಡು ನೇರವಾಗಿ ಸುರಲೋಕದತ್ತ ಬಂದಂತಹ ನಾನು ಸಾಮಾನ್ಯದವ ಅಲ್ಲ, ಸೋಮಕಾಸುರ ಇಲ್ಲಿಗೆ ಬಂದಿದ್ದೇನೆ.
ಹಾ. ಓಹೋ, ಯಾಕೆ?
ಯಾಕೆ? ಈ ಸ್ವರ್ಗವನ್ನು ಬಯಸಿಯೇ ಬಂದವ. ಸ್ಪಷ್ಟವಾಗಿ ಹೇಳ್ತೇನೆ, ನೀನು ಸ್ವರ್ಗ ಪೀಠವನ್ನು ಬಿಟ್ಟು ಕಾಲಿಗೆರಗಿದೆ ಎಂದಾದ್ರೆ ಇಲ್ಲಿ ಬದುಕುವುದಕ್ಕೆ ಅವಕಾಶ
ಹಾ ಹಾ ಹಾ. ಅಲ್ಲ, ನಾನು ಕಾಲಿಗೆ ಎಲ್ಲರಿಗೆ ಪೀಠ ಬಿಟ್ಟು ಕೊಡ್ತೀಯ?
ಯಾರು ಇಲ್ಲ, ಇಲ್ಲಿ ಬದುಕುವುದಕ್ಕೆ ಅವಕಾಶ ಅಷ್ಟೇ.
ಹಾ, ಅಷ್ಟೇ ಹಾ ಹಾ,
ಅಲ್ಲ ಅಂತಾದ್ರೆ ಬದುಕು ನಿನಗಿಲ್ಲ, ಮತ್ತೆಲ್ಲಾದ್ರೂ ನೋಡ್ಕೊಳ್ಬೇಕು ನೀನು.
ಮತ್ತೆ
ಬಂದು ಓಡಿ.
ನಾನು ಬದುಕುವುದು ಹೇಗೆ ಅಂತ ನಾನು ನೋಡಿಕೊಳ್ತೇನೆ.
ಆ
ನೀನು ಸ್ವರ್ಗಲೋಕಕ್ಕೆ ಬಂದಿರುವುದು ಪ್ರಥಮ ಅಲ್ವ, ನಿನಗೆ ಅನುಭವ ಇಲ್ಲ.
ಆ ಆ
ನಿಮ್ಮ ಹಾಗೆ ಅನೇಕ ದಾನವರು ಬಂದು ಹೋಗಿದ್ದಾರೆ, ಅದನ್ನು ನೋಡಿದ ಅನುಭವ ನನಗುಂಟು.
ಆ ಏನು?
ಆ ನೆಲೆಯಲ್ಲಿ ಹೇಳ್ತೇನೆ, ತ್ರಿವಿಷ್ಟಪ ಗದ್ದುಗೆಯನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇಲ್ಲಿಯವರೆಗೆ ಯಾರಿಂದಲೂ ಆಗಲಿಲ್ಲ.
ಆ ಯಾಕೆ?
ಯಾಕೆ ಆಗಲಿಲ್ಲ? ಶತಕೃತವನ್ನ ಮಾಡಿ ತ್ರಿಮೂರ್ತಿಗಳ ಅನುಗ್ರಹಕ್ಕೆ ಪಾತ್ರನಾಗಿ ಈ ಮನ್ವಂತರದಲ್ಲಿ ಇದು ನನಗೆ ಮಾತ್ರ ಲಭ್ಯವಾದದ್ದು, ಅನುಗ್ರಹೀತವಾದದ್ದು.
ಆ ಹ್ಮ್ ಹ್ಮ್
ಆದ್ದರಿಂದ ನೀವೆಲ್ಲ ಬರ್ತೀರಿ, ಹೋಗ್ತೀರಿ, ಸಾಯ್ತೀರಿ.
ಆ ಆ ಆ ಆ ಇನ್ನು ಹೋಗುವುದಲ್ಲ, ನಿನ್ನ ಕೈ ಕಾಲು ಕತ್ತರಿಸಿ
ಈಗ ನಿನ್ನ ಕಥೆಯೂ ಅಷ್ಟೇ, ಬಂದಿದ್ದೀಯ, ಸುರಕ್ಷಿತ ಹಿಂದೆ ಹೋಗ್ತೀಯ ಅಂತ ಹೇಳುವುದಕ್ಕೆ ಆಗು. ಹಾ, ನೋಡೋಣ ಬಾ.
ನನ್ನವರೇ, ಶಕ್ತಿ ಮೀರಿ ಹೋರಾಟವನ್ನು ಮಾಡಿದೆ.
ಒಡೆಯ, ಹ್ಮ್
ನೀವು ಏನು ಕಡಿಮೆ ಸಾಹಸಿಗಳಲ್ಲ, ಆದರೂ ಜಯ ನಮ್ಮ ಪಾಲಿಗೆ ಸಿಗಲಿಲ್ಲ.
ಹ್ಮ್ ಹ್ಮ್
ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಜಯ ಲಲನನ್ನು ಆತ ಪಡೆಯುತ್ತಿದ್ದಾನೆ.
ನಿಜ.
ಸೋಲು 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 ಸೋಲು.
ಹ್ಮ್
ಹಾಗಾದ್ರೆ ನಮಗೆ ಈ ಯುದ್ಧದಲ್ಲಿ ಗೆಲುವಿಲ್ಲ. ನಮ್ಮ ಆರಾಧ್ಯ ದೇವರಾಗಿರುವಂತಹ ಭಗವಾನ್ ಪರಮೇಶ್ವರ, ಆ ಪರಮೇಶ್ವರನ ಅನುಗ್ರಹಕ್ಕೆ ನಾವು ಪಾತ್ರರಾಗಲಿಲ್ಲವೇ?
ಹ್ಮ್
ಅಥವಾ ಪರಮೇಶ್ವರನ ಅನುಗ್ರಹ ನಮ್ಮ ಮೇಲೆ ಆಗಲೇ ಇಲ್ಲವೇ? ಅಥವಾ ಪರಮೇಶ್ವರ ನಮ್ಮ ಕೈ ಬಿಟ್ಟದೆ? ಹಾಗಾದ್ರೆ ಮುಂದೇನು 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 ಯೋಚಿಸುತ್ತಿದ್ದೇನೆ. ನಡೆದ ಯುದ್ಧದಲ್ಲಿ ಗೆಲುವೆಲ್ಲ ಸುರಪನಿಗೆ ಆಗುತ್ತಿದೆ, ಸೋಲನ್ನು ನಾವು ಅನುಭವಿಸುತ್ತಿದ್ದೇವೆ.
ಹ್ಮ್ ನಿಜ.
ಸುರಪನ ಗೆಲುವಿಗೆ ಕಾರಣ ಏನು? ನಮ್ಮ ಸೋಲಿಗೆ ಕಾರಣ ಏನು? ಈ ಕುರಿತಾಗಿ ಯೋಚನೆ ಮಾಡಿದರೆ ಅದೇ ಕಾರಣ.
ಒಡೆಯ,
ಹಾಗಾದರೆ ಸುರಪನ ಗೆಲುವಿನ ಗುಟ್ಟೇನು ಎಂದು ನಾವು ಯೋಚಿಸಿದ್ರೆ, ನಮ್ಮ ಸೋಲಿಗೆ ಕಾರಣ ಏನು ಎಂದು ನಾವು ಯೋಚಿಸಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತದೆ.
ಏನು?
ಸುರರಿಗೆಲ್ಲ ಗುರುವಾಗಿ ಬೃಹಸ್ಪತಿಗಳಿದ್ದಾರೆ.
ನಿಜ.
ಸುರ ಗುರುವಿನ ನಿರ್ದೇಶನದಂತೆ ಆ ಸುರಪ ಬಾಳನ್ನು ಸಾಗಿಸುತ್ತಿದ್ದಾನೆ, ಆಳ್ವಿಕೆಯನ್ನು ನಡೆಸುತ್ತಿದ್ದಾನೆ. ನಡೆದ ಯುದ್ಧದಲ್ಲಿಯೂ ಹಾಗೆ ಆ ಗುರುವಿನ ಅನುಗ್ರಹಕ್ಕೆ ಪಾತ್ರನಾದ ಕಾರಣವೇ ಸುರಪಾಲನಿಗೆ ಜಯ ಸಿಗುತ್ತಿದೆ.
ಸರಿ.
ಹಾಗಾದ್ರೆ ನಮಗೆ ನಮಗೆ ಏನು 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 ಯಾವ ಗುರು ಇಲ್ಲ, ನಮಗೆ ಗುರುವೇ ಇಲ್ಲ.
ಇಲ್ಲ,
ಬೇಕು ಬೇಕು, ನಮಗೋರ್ವ ಗುರು ಬೇಕು, ನಮಗೋರ್ವರು ಗುರು ಬೇಕು. ಯಾರಿದ್ದಾರೆ? ಮಹಾಜ್ಞಾನಿಗಳನ್ನು ನಾವು ಗುರುವಾಗಿ ಹೊಂದಬೇಕು, ಮಹಾಮಂತ್ರಜ್ಞರನ್ನು ನಾವು ಗುರುವಾಗಿ ಹೊಂದಬೇಕು. ಅಂತಹ ಗುರುವಾಗಿ ನಾವು ಸ್ವೀಕರಿಸುವುದಕ್ಕೆ, ನಮ್ಮ ಗುರುವಿನ ಸ್ಥಾನವನ್ನು ತುಂಬುವುದಕ್ಕೆ ಯಾರು ಸರ್ವಶಕ್ತ, ಯಾರು ಸಮರ್ಥ ಎಂದು ಯೋಚಿಸಿದರೆ ಇದ್ದಾನೆ, ಇದ್ದಾನೆ.
ಯಾರು?
ಒಬ್ಬರೇ ಒಬ್ಬರು ಇದ್ದಾರೆ, ಅವರೇ ಭೃಗು ಮಹರ್ಷಿ. ಭೃಗು ಮಹರ್ಷಿಗಳು. ಆ ಮಹರ್ಷಿಗಳ ಅನುಗ್ರಹಕ್ಕೆ ನಾವು ಪಾತ್ರರಾದೆವು ಎಂದಾದರೆ ಈ ದೈತ್ಯ ಕೋಟಿಯೆಲ್ಲ ಆ ಮಹಾಗುರುವಿನ ಶಿಷ್ಯರು ಎಂದು ಆ ಪರಮಗುರು ಒಪ್ಪಿದರು ಎಂದಾದರೆ ಆಮೇಲೆ ಸುಲಭ ಆದೀತು ಜಯ. ಆಮೇಲೆ ನೋಡಿಕೊಳ್ತೇನೆ. ಮೊದಲು ನಮ್ಮ ಗುರುವನ್ನು ಅರಸಬೇಕು. ಆ ಗುರುವಿನ ಆಶ್ರಮದತ್ತ ನಾವು ಹೋಗೋಣ. ಆ ಗುರುವಿನಲ್ಲಿ ಪರಿಪರಿಯಾಗಿ ಕೇಳಿಕೊಳ್ಳೋಣ. ಮೊದಲು ಗುರುವನ್ನು ಪಡೆದು ಆಮೇಲೆ ಗುರಿಯನ್ನು ಸಾಧಿಸೋಣ. ಹೇಳಿ ಹೇಳಿ ಹೇಳಿ.
ಹಾಗೆ.
ಮಹಾಮುನಿ.